ಹೆಸರು ಬಂದು ತಂದೆ ಅವ್ರ ಹೆಸರಾಕಿಟ್ಕೊಂಡವ್ರಿಂದ ನಮ್ಮ ಹೆಸರು ನಾವು ನಮ್ಮ ಬೆಂಗಳೂರು ಬೆಂಗ್ಳೂರು ಜಿಲ್ಲೆ ನಾವು ಆಸೆ ಎಲ್ಲ ಇರ್ತದೆ ಮಡ್ರಾಸ್ನ ಚೆನ್ನೈ ಅಂತ ಬೇರೆ ಬೇರೆ ಅನೇಕ ಹಳ್ಳಿಗಳ ಅವ್ರವ್ರ ಮೊದಲಿಂದ ಇತಿಹಾಸ ಗುಲ್ಬರ್ಗ ಕಲಬುರ್ಗಿ ಅಂತ ನಮ್ಮ ಜಿಲ್ಲೆ ಅದು ಬೆಂಗಳೂರು ಜಿಲ್ಲೆಗೆ ಇಟ್ಟಿದೀವಿ ಇಟ್ಟಿದೀವಿ ಅವ್ರಿಗೆ ಏನ್ ತೊಂದರೆ ನಾವು ನಾವೇನ್ ಮಾಡ್ತೀವಿ ಅನ್ನೋದು ಆಮೇಲೆ ನೋಡ್ತೀವಿ ಹೌದಪ್ಪ ನಮ್ಮ ಹಳ್ಳಿ ಜನ ನಮ್ಮ ಬೆಂಗಳೂರು ಎಲ್ಲ ಡೆವಲಪ್ ಆಗ್ಬೇಕು ಉದ್ಯೋಗ ಸಿಗ್ಬೇಕು ನಮ್ಮ ಜನರ ಆಸ್ತಿ ಜಾಸ್ತಿ ಆಗಬೇಕು ನಮ್ಮ ಆಸ್ತಿಗಳು ಬೆಲೆ ಜಾಸ್ತಿ ಆಗ್ಬೇಕು ನಮ್ಮ ಬೆಲೆ ಜಾಸ್ತಿ ಆಗ್ಬೇಕಪ್ಪ ಎಲ್ಲ ಪ್ರತಿಯೊಬ್ಬ ರೈತರ ಬದುಕು ಒಳ್ಳೇದಾಗಬೇಕು ಉದ್ಯೋಗ ಸಿಗ್ಬೇಕು ಹೊರಗಡೆ ದೇಶದಿಂದ ಎಲ್ಲ ಬರಬೇಕು ಬಂಡವಾಳ ಹಾಕ್ಬೇಕು ಉದ್ಯೋಗ ಸಿಗ್ಬೇಕು ಅವ್ರ ಆಸ್ತಿ ಮೌಲ್ಯಗಳು ಜಾಸ್ತಿ ಆಗ್ಬೇಕು ಅಭಿವೃದ್ಧಿ ಆಗ್ಬೇಕು ಅದು ನಮ್ಮ ಆಸ್ತಿ